ಎಲ್ರಿಗೂ ನಮಸ್ಕಾರ. ಇದು ಕ್ಯಾಂಡಿಡೇಟ್ ಐಡೆಂಟಿಟಿ ಕಾರ್ಡು. ದುಗ್ಗತ್ತಿ ಗ್ರಾಮಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇಲ್ಲಿ ಊರಲ್ಲಿ ಬಂದಾಗ ಹಿರಿಯರು ಒಂದು ಮಾತು ಹೇಳಿದರು, ಜಿ.ಬಿ ವಿನಯ್ ಕುಮಾರ್ ಅದೇನೋ 8 ಕೋಟಿ ಇಸ್ಕೊಂಡು ಬೆಂಗಳೂರಿಗೆ ಓಡೋಗಿದ್ದಾನೆ ಅಂತಂದು. ನಾನು ಬೆಳಗ್ಗೆ 7 ಗಂಟೆಯಿಂದ ಸುಮಾರು ಒಂದು 150ಕ್ಕೂ ಹೆಚ್ಚು ಬೂತ್ಗಳನ್ನ ಸುತ್ತಾಡ್ತಾ ಇದ್ದೀನಿ. ಹೆಂಗೆ ಎಲೆಕ್ಷನ್ ಆಗ್ತಾ ಇದೆ ಅಂತ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಾನು ಆ ಥರ ವ್ಯಕ್ತಿ ಅಲ್ಲ. ಇದೇ ದಾವಣಗೆರೆ ಕ್ಷೇತ್ರದಲ್ಲಿ ಇದ್ಕೊಂಡು ಈಗ ಹರಪನಹಳ್ಳಿ ಕ್ಷೇತ್ರ ಎಂಟ್ರ್ ಮಾಡಿದ್ದೀನಿ. ನಾನು ಹರಿಹರ ಮತ್ತು ದಾವಣಗೆರೆ ಉತ್ತರ ದಕ್ಷಿಣ ಎಲ್ಲ ನೋಡ್ಕೊಂಡು, ದಯವಿಟ್ಟು ಈ ರೀತಿ ನಂಬಕ್ಕೆ ಹೋಗಬೇಡಿ. ಆ ಎರಡೂ ಪಕ್ಷಗಳು ಏನು ಆ ಸೋಲಿನ ಭೀತಿ ಇದೆಯಲ್ಲ, ಅದಕ್ಕೆ ಈ ರೀತಿ ಒಂದು ರೂಮರ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಜನಗಳು ಕಿವಿ ಕೊಡಬಾರ್ದು. ಇಲ್ಲಿ ತನಕ ಕೊನೆಗಳಿಗೆ ತನಕ ಹೋರಾಟ ಮಾಡ್ರೋ ಅಂತಂದು ನಾನು ಇಲ್ಲಿ ಕ್ಷೇತ್ರ ಬಿಟ್ಟು ಹೋಗೋ ಪಲಾಯನ ಮಾಡೋ ವ್ಯಕ್ತಿ ಅಲ್ಲ. ಹಂಗೇನಾರು ಆಗಿದ್ರೆ MLA, MLC ತಗೊಂಡು ಮನೆ ಕುತ್ಕೊಂಡ್ಬಿಡ್ತಾ ಇದ್ದೆ ಯಾವಾಗ ಸಂಧಾನ ನಡೀತು. ದಯವಿಟ್ಟು ಈ ಹೊಲಸು ರಾಜಕಾರಣ ಮಾಡಕ್ಕೆ ಹೋಗಬೇಡಿ. ಒಳ್ಳೆ ವ್ಯಕ್ತಿಗಳನ್ನ ಕೈ ಹಿಡೀರಿ. ನೀವು ಕೈ ಹಿಡಿಲಿಲ್ಲ ಅಂತಂದರೆ ಯಾವ ಒಳ್ಳೆ ವ್ಯಕ್ತಿನೂ ಮುಂದಿನ ದಿನ ರಾಜಕಾರಣಕ್ಕೆ ಬರೋದಿಲ್ಲ. ನಿಮ್ಮ ಸಾವಾಸ ಸಾಕಂತಂದು ಓಡೋಗ್ಬಿಡ್ತಾರೆ. ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯವ್ರನ್ನ ಬೆಳೆಸೋದನ್ನು ಕಲೀರಿ ಅಂತಂದೇಳಿ ನನ್ನ ಮಾತು. ನಮಸ್ಕಾರ.